ಕಾರ್ಯಕ್ರಮ ಬರ್ಲೇಬೇಕು ಅಂದ್ಬಿಟ್ಟು ನನ್ನ ಮನಸ್ಸುಗಳು ಈ ಕಾರ್ಯಕ್ರಮ ಹಾಕೊಂಡಿದ್ದೆ ಉದ್ದೇಶಕ್ಕೆ ಹೋಗಿದ್ದೆ ಇಷ್ಟೇ ಬಂದು ಈ ಕಾರ್ಯಕ್ರಮಕ್ಕೆ ಆಗ್ರೆ ಹಾಕ್ಲೇಬೇಕಂತ ಈ ಕಾರ್ಯಕ್ರಮ ಬಂದಿದೆ ನನ್ನ ಒಳ್ಳೆ ಸಂದೇಶ ಅಂತ ಹೇಳ್ಬೋದು ಒಂದು ನೋವಿನ ಸಂಗತಿ ಅಂತ ಹೇಳ್ಬೇಕಂತಂದ್ರೆ ಬೇರೆಲ್ಲೋ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಗಾಡಿಗೆ ಬೇಕು ಅಂತಾರೆ ಇನ್ನೊಂದೆಲ್ಲೋ ಹೋಗ್ಬೇಕಾದ್ರೆ ಟ್ರೈನ್ ಬೇಕು ಅಂತಾರೆ ಇನ್ನೊಂದೆಲ್ಲೋಬೇಕಾದ್ರೆ ರಾಜಕಾರಣಕ್ಕ ಮಾಡ್ತಾರೆ ಜನಾಂಗದ ನಾಯಕನ ಒಂದು ಜಯಂತಿನ ಮಾಡ್ಬೇಕಾದ್ರೆ ಆ ಜನಾಂಗದ ನಾಯಕರೇ ಕೊರತೆ ಇರಲಿ ನಿಮಗ ಗೊತ್ತಿದೆ ನಾನು ಏನು ಇಟ್ಕೊಂಡು ಹೋಗ್ಲಿ ಇಲ್ಲಿ ಇಟ್ಕೊಂಡು ಹೋಗುದು ಈ ಪೇಟೆ ಸ್ವಲ್ಪ ಇದೆ ಯಾಕೆ ಅದಿರ್ತಕ್ಕಂಥ ಕಾಳಜಿ ಬೇರೆ ಬೇರೆ ಇರ್ತಕ್ಕಂಥ ಕಾಳಜಿ ಸರ್ವಧರ್ಮವನ್ನು ಕೊಟ್ಟಿರ್ತಕ್ಕಂಥ ಒಬ್ಬ ನಾಯಕನ ಒಂದು ಆಚರಣೆ ಮಾಡ್ಬೇಕಂದ್ರೆ ಇದಕ್ಕೆ ಯಾಕೆ ಭಾಗವಹಿಸಲ್ಲ ಅನ್ನೋದು ನನ್ನ ನೋವಿನ ಸಂಗತಿ ಬೇರೆ ಅದಕ್ಕೆಲ್ಲ ಮುಂದೆ ಇರ್ತಾರೆ ಹೊರ ರಾಜಕಾರಣ ಮಾಡೋಕ್ ಮುಂದೆ ಇರ್ತಾರೆ ಇನ್ನೊಂದಕ್ಕೆ ಮುಂದೆ ಇರ್ತಾರೆ ಪ್ರಬುದ್ಧವರ್ಧ ಇರ್ತಕ್ಕಂಥ ಮಹಾನ್ ಭಾವನ ಮಹಾಚೇತನವನ್ನ ಆಚರಣೆ ಮಾಡ್ಬೇಕಾದ್ರೆ ನಂದು ಒಂದು ಇರ್ಲಿ ನಾನು ಒಂದು ಭಾಗವಹಿಸ್ಬೇಕು ಎಲ್ಲೋ ಬಸ್ ಹೋಗೋದು ಎಲ್ಲೋ ಟ್ರೈನ್ ಹೋಗೋದು ಇನ್ನೊಂದು ಹೋಗೋದು ಜನ್ಮ ಜಯಂತಿ ಮಾಡುದು ತಿಳ್ಕೊಳ್ಳೋದಲ್ಲ ಆ ಒಂದು ಮಹಾನ್ ಚೇತನಿಗೆ ಅಪಮಾನ ಮಾಡಿ ನೋಡಿದಂಗೆ ಮಾಡ್ಕೊಳ್ಳೋದು ನಮ್ಮ ಜವಾಬ್ದಾರಿ ಇದು ಎಲ್ಲ ಒಂದು ಕಡೆ ಒಂದು ಕುಂದಿದೆ ಅಂತ ಅರ್ಥ ಇದು ಇಲ್ಲಿ ಪ್ರತಿಯೊಬ್ಬ ಜನಾಂಗಕ್ಕೂ ಅವ್ರ ಜನಾಂಗ ನಾಯಕನಾಗಿರ್ತಾರೆ ನಾವು ಒಳ್ಳೇದೇ ಅದು ಒಳ್ಳೆ ಗುಡ್ ಡೆವಲಪ್ಮೆಂಟ್ ಇಲ್ಲ ಅಂತ ಬಟ್ ಇಂತ ಒಂದು ಆಚರಣೆ ಮಾಡ್ಬೇಕಾದಾಗ ನಾನು ಬೆಳಗ್ಗೆ ಎಲ್ಲಾ ಅಧಿಕಾರಿಗಳಿಗೆ ಫೋನ್ ಮಾಡಿ ಬನ್ನಿ ಈ ಜಯಂತಿ ಸ್ವಲ್ಪ ಚೆನ್ನಾಗಿ ಮಾಡ್ಕೋಣ ಅಂತ ನಾನೇ ಕುಂದ ಹಾಜರಾಗಿ ಈ ಜಯಂತಿಯನ್ನ ಮಾಡ್ತಿದ್ರೆ ನಿಮಗೆ ಏನಾಗಿದೆ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ ಯಾವ್ದೋ ರಾಜಕಾರಣಕ್ಕೋಸ್ಕರ ಜನಾಂಗವನ್ನು ಒಳಸ ಕೆಲಸ ಏನು ಮಾಡ್ತಾ ಇದೆ ಮಹಾನ್ ವ್ಯಕ್ತಿಗಳು ಅವರ ವೈಯಕ್ತಿಕ ದೃಷ್ಟಿಯಿಂದ ನಿಮ್ಮನ್ನೇನು ಆಣ್ ಮಾಡ್ತಿದ್ದಾರೆ ಬಹುಶಃ ನನಗೆ ಒಂದು ಒಂದು ಸತ್ಯವನ್ನು ಹೇಳ್ತೀನಿ ನನ್ಗೆ ಗೊತ್ತಿಲ್ಲ ದೇವರ ಮೇಲೆ ಆಣೆ ಗೊತ್ತಿಲ್ಲ ಅಂಬೇಡ್ಕರ್ ಮೇಲೆ ಆಣೆ ಗೊತ್ತಿಲ್ಲ ನನ್ನ ಮುಳಭಾಗದ ಬರೋ ತನಕ ನಾನು ಚಿಕ್ಕ ಚಿಕ್ಕಮಟ್ಲ ಗೊತ್ತಿದ್ದಿಲ್ಲ ತೇಜರ ಮೇಲೆ ಕೂತಿದ್ದಾಗ ಮೆಕಾನಿಕ್ ಶೇಖರ್ ಅವ್ರ ಮಾತು ಕೇಳ್ದ ಯಾರೋ ತಾಯ್ದೂರು ಶೇಖರ ಅಂತ ಕೇಳ್ದ ನನ್ ಕೇಳ್ಕೊಂಡು ನಮ್ಮ ಅಮ್ಮನ ಗೊತ್ತ ನಿಷೇಧ ನಮ್ಮ ಹೆಂಡತಿ ಕೇಳ್ಕೊಂಡು ಅಂತ ಕೇಳಿದೆ ಅಲ್ಲ ನಮ್ಮ ನನ್ನ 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 ತಾಯಿ ಹೇಳ್ತೀನಿ ನಾನು ಮುಳುಭಾಗದಲ್ಲಿ ಬರೋ ತನಕ ನಾನು ಯಾವ ಕಷ್ಟ ನನ್ಗೆ ಗೊತ್ತಿರಲಿಲ್ಲ ನಾನು ಯಾರು ಗೊತ್ತಿಲ್ಲ ಯಾವಾಗೋ ರಾಜಕೀಯ ಉದ್ಧಾರಕ್ಕೋಸ್ಕರ ಯಾವಾಗೋ ಹೋಟ್ ಉದ್ದಾರಕ್ಕೋಸ್ಕರ ನಿನ್ ಪತ್ ಬೋಟ್ ಲೋಡು ಅಂತ ಹೆಸರು ಇಡೀ ಭಾರತ ದೇಶದಂತ ಕರ್ನಾಟಕ ಭಾರತದ ಕಾಶ್ಮೀರಕ್ಕೂ ನಾವೆಲ್ಲ ಹೆಸರು ಒಂದು ಅಂತ ಕರಿಬೇಕಾದ್ರೆ ಒಡ ಹೋರಾಟಕ್ಕೆ ಹೋಗ್ತೀರಿ ನಾವೇ ಸಪ್ರೇಟು ನೀವೇ ಸಪ್ರೇಟ್ ಅಂತ ಕೆಸಿಳ್ತೀರಿ ಇದು ಬರ್ತಾ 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 ಜನಾಂಗಕ್ಕೆ ನಿಮಗೆ ಸರಿ ನಿಮ್ ದಾಟಿಗ್ ಸರಿ ನಿಮ್ ಹೋರಾಟಕ್ಕೆ ಸರಿ ಬರ್ತಕ್ಕಂಥ ಮಕ್ಕಳಿಗೆ ನಾವ್ ಏನ್ ಎಕ್ಸಾಂಪಲ್ ಕೊಡ್ತೀವಿ ಅನ್ನೋದಕ್ಕೆ ಇವತ್ತು ಪ್ರಶ್ನಾರ್ಥವಾಗಿದೆ ನಾನು ಕೂಡ ಬಾಬು ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಪ್ರಜಾಪ್ರಭುತ್ವದ ಒಬ್ಬ ಶಾಸಕನಾಗಿದ್ದೀನಿ ಸರ್ವಧರ್ಮದ ತೋಟ ನಮ್ದು ಶಾಂತಿ ತೋಟ ಅಂತ ಹೇಳೋದು ನಮ್ ಧರ್ಮ ನಾವು ಹೇಳ್ತೀವಿ ಅವರು ನಾವೆಲ್ಲ ಎಲ್ಲಾ ಕಣ್ಣುಗಳ ಮುಂದೆ ಇವತ್ತು ಭಾರತ ದೇಶಕ್ಕೆ ಸಂವಿಧಾನದ ಅಡಿಯಲ್ಲಿ ಈ ಜಾತಿಗೆ ಬಾಬು ಜಗಜೀವ್ ರಾವ್ ಅವರು ಅಂಬೇಡ್ಕರ್ ಎರಡು ಕಂಡಿದ್ದಂಗೆ ಎರಡು ಕಂಡಿದ್ದಂಗೆ ಎಲ್ಲೋ ಒಂದು ಕಡೆ ನಾನು ಹೋದಿರೋ ಪ್ರಕಾರವ ನಾನೇ ನನಗೆ ಇಲ್ಲ ಅವಾಗ ನಾನು ಹೋದಿರೋ ಪ್ರಕಾರವಾಗಿ ರಾಜಕೀಯ ಋತುಮಾನದಲ್ಲಿ ಬಾಬು ಜಗಜೀವರಾಜ್ ಸಿಕ್ಕ ಅಂಬೇಡ್ಕರ್ ಸಿಕ್ಕಿಲ್ಲ ರಾಜಕಾರಣದಲ್ಲಿ ಅವರು ಶೋಷತ್ ನಾನು ಯಾವುದೋ ಪಕ್ಷದ ಬಗ್ಗೆ ನಾನು ಮಾತಾಡೋಕ್ಕಾಗಲ್ಲ ಇಡೀ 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 ಏನು ರಾಜಕೀಯ ಕೋಲು ಒಂದಾಗಿ ಅಂಬೇಡ್ಕರ್ ಸೋಲ್ಸಿದ್ರು ಇವ್ನ ಕೇಳಿದ್ರೆ ಎಲ್ಲಿ ರಾಷ್ಟ್ರಪತಿ ಪ್ರಧಾನಮಂತ್ರಿ ಆಗ್ತಾನೆ ಬಹುಶಃ ಸತ್ತಾಗ ದೆಹಲಿಯಲ್ಲಿ ಜಾಗ ಕೊಡ್ಲಿಲ್ಲ ಡಿಫೆನ್ಸ್ ಮಿನಿಸ್ಟರ್ ಆಗಿದ್ದಾಗ ಮನ ಇಂದಿರಾ ಗಾಂಧಿ ಅವರು ಸರ್ಕಾರದಲ್ಲಿ ಇವರಿಗೆ ಒಳ್ಳೆ ಅಧಿಕಾರವನ್ನು ಕೊಟ್ಟರು ಕಾರ್ಯಕ್ರಮ ಸಚಿವರಾಗಿದ್ರು ಆಹಾರ ಸಚಿವ ಆಗಿದ್ರು ಇವರ ಒಂದು ಆದಾಯ ಬೇರೆ ಇದೆ ಒಟ್ಟು ಎಲ್ಲ ಒಂದು ಕಡೆ ಪಾಪ ಅಂಬೇಡ್ಕರ್ ಅವರಿಗೆ ರಾಜಕೀಯದಲ್ಲಿ ಶೋಷಿತವಾಗಿ ಸ್ವಂತ ಸೋಲ್ತ ಸೋಲ್ತ ಸ್ವಂತ ಅವ್ರ ಜನಾಂಗಣೆ ಬದುಕಬೇಕಂತ ಪರಿಸ್ಥಿತಿ ಬಂದ್ಬಿಡ್ತೀವಿ ಇವತ್ತು ನಾವು ನಾವು ಹುಟ್ಟಿದೀವಿ ನಾವೆಲ್ಲೇ ಹೋದ್ರು ಕೂಡ ನಿಮ್ಮನ್ನ ಎಡಗೇ ದೊರಿದ್ರು ಬಲಗೇ ದಲಿತರು ಕರೀದಿಲ್ಲ ನಾವು ಅಂತ ಕರೀತು ಹೌದಾ ಅವ ಬೆಲ್ ಸೆಪರೇಟ್ ಅಲ್ಲಿ ಇಲ್ಲ ಓ ಈ ಸಂದರ್ಭದಲ್ಲಿ ನಾನು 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 ಯಾವ ಸಂಘಟನೆಗಳ ದೇವರಾಣಿ ಭಾಗವಹಿಸಿದ್ದು ಮಾತ್ರ ಹೇಳ್ತೀನಿ ನಾನು ಹಾಸ್ಟೆಲ್ ಇದ್ದಾಗ ನಿಮ್ಮ ನೋಡ್ರೆ ಭಯ ಆತೈ ಇವಾಗ ಅಲ್ಲ ಯಾಡ ನಾನು ಒಂದು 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 ಘಟನೆ ಹೇಳ್ತೀನಿ ಡಿಗ್ರಿ ಕಾಲೇಜ ಡಿಗ್ರಿ ಇದ್ದಾಗ ಒಂದು ಘಟನೆ ಹೇಳ್ತೀನಿ ಇಡೀ ಹಾಸ್ಟೆಲ್ ಕೋಲಾರ ಜಿಲ್ಲೆದ ಹಾಸ್ಟೆಲ್ ಅಲ್ಲ ಒಂದು ಡಿಪೋ ಬೆಂಕಿರ ಕಂತ ನೋಡಿ ನಾನು ಡಿಗ್ರಿ ಮಾಡ್ಬೇಕ ಇಲ್ಲಿ ಬರ್ತಾ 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 ಸಂಘಟನೆ ಹೋರಾಟಗಳು ಕುಸಿತ ಇದೆ ಎಲ್ಲೂ ಕುಸಿತು ಜನ ಕುಸಿತಾರೆ ಸ್ವಾರ್ಥಕ್ಕೋಸ್ಕರ ಅವನ ಪಂಗಡ ಕಟ್ಕೊಳ್ಳೋದು ಸ್ವಾರ್ಥಕ್ಕೋಸ್ಕರ ಪಂಗಡ ಕಟ್ಕೊಳ್ಳೋದು ಜನಾಂಗ ಹೆಸರು ಕಟ್ಕೊಳ್ಳೋದು ಏನಾಗುತ್ತೆ ಪ್ರಜಾಪ್ರವತ್ತನ್ನ ಹುಟ್ಟಿ ಇದನ್ನು ಸಂಪಾದನೆ ಮಾಡಿ ಇರೋ ಒಂದು ಕಡೆ ನಾವು ಶೋಷಿತರಾಗ್ತಾ ಇಲ್ಲ ನಮ್ಮ ಜನಾಂಗ ಶೋಷಿತ ಮಾಡ್ತಾ ಇದ್ವಿ ಜನಾಂಗ ಶೋಷಿತ ಮಾಡ್ತಾ ಇದ್ವಿ ನಮ್ಗೆ ಒಂದು ವರ್ಷಕ್ಕೆ ಒಂದೇ ಹಬ್ಬ ಬರೋದು ಬಾಬು ಜಗಜಿಯವರು ಜಯಂತಿ ಬರುತ್ತೆ ನೆಕ್ಸ್ಟ್ ಏನೇ ಬರ್ತದ ಇಲ್ಲ ಆ ಜನಾಂಗದ ಒಟ್ಟಿ ಹೆಸರು ಹೇಳ್ಕೊಂಡು ಎಲ್ಲಾ ರೀತಿ ಮಾಡಿ ಅವರ ಜಯಂತಿಯನ್ನು ಮಾಡಕ್ ಆಗ್ತಾ ಇಲ್ಲ ಅಂಬೇಡ್ಕರ್ ಜಯಂತಿ ಮಾಡಕ್ ಆಗ್ತಿಲ್ಲ ಅಂತಂದ್ರೆ ಆ ಹೆಸರ ಏನ್ ಯುಕ್ತಿ ಇದೆ ಹೋರಾಟದ ಮಕ್ಕಳು ಹೋರಾಟದಿಂದನ ಪಡ್ಲಿಬೇಕು ಸರ್ಕಾರ ಸ್ಪಂದಿಸ್ತಿಲ್ವಾ ತಾಲೂಕವ ಸ್ಪಂದಿಸಿರುವ ಶಾಖ ಸ್ಪಂದಿಸಿರುವ ಹೋರಾಟವೇ ನಮ್ಮ ಹಕ್ಕು ಹೋರಾಟದಿಂದನೇ ಗಳಿಸ್ಬೇಕು ಇದು ಹೇಳ್ಕೊಂಡಿದ್ದ ಯಾರು ಮಡಿತರು ಹೋರಾಟದಿಂದನೇ ಬಿಡಿಬೇಕು ಇವತ್ತು ಅವರದೇ ಒಂದು ದಾಟಿ ಹೇಳಿ ಬಾಬು ಜಗ್ಜೀನ್ ಅವರು ಇವತ್ತು ಒಂದು ಕಡಿ ಭಾರತ ದೇಶದಲ್ಲಿ ಸಾರಿದ್ದಾರೆ ಹೇಗೆ ಹೆತ್ತಂತೆಲ್ಲ ಸಾರಿದ್ದಾರೆ ನಾವು ಅರ್ಥ ಮಾಡ್ಕೊಬೇಕಾಗುತ್ತೆ ದಯವಿಟ್ಟು ಇದು ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ ನನಗಾಗಿರ್ತಕ್ಕಂಥ ಕಹಿ ಕಟ್ಟಿ ನಾನು ಹೇಳ್ತಾ ಇದ್ದೀನಿ ಯಾರೋ ಒಬ್ಬರ ಒಂದು ಒಂದು ಏಳು ಸಾರಿ ಎಂಟು ಸಾರಿ ಒಂಬತ್ತು ಸಾರಿ ಹತ್ತು ಸರಿ ಗೆಲ್ಲಿಕೆ ಇವತ್ತು ಭಾಗವನ್ನು ಮಾಡಿದ್ರು ಕೋಲಾರ ಜಿಲ್ಲೆನ ಒಂದ್ ಹೇಳ್ತೀನಿ ಪ್ರಾಪರ್ಟಿಗಳು ಇಲ್ಲ ದೊಡ್ಡ ದೊಡ್ಡ ಕಂಪ್ನಿ ಹುಬ್ಳಿದಲ್ಲಿ ಇದ್ದಾವೆ ಮೈಸೂರಲ್ಲಿ ಇದಾವೆ ಹೈದ್ರಾಬಾದಲ್ಲಿ ಇದಾವೆ ಅವ್ರೆಲ್ಲಾರು ಬರ್ತಾರೆ ಹತ್ರ ಅಲ್ಲೆಲ್ಲರೂ ನಮ್ಮ ತಾಯಿ ಸಿರಿಸ್ ದೇವರಾಯ್ ಯಾವ ಪಂಗಡವೂ ಇಲ್ಲ ಅಲ್ಲಿ ಇಡೀ ಭಾರತ ಇಡೀ ಕರ್ನಾಟಕ ರಾಜ್ಯದಲ್ಲಿ ಚಾಮರಾಜನಗರದಲ್ಲಿರ್ತಕ್ಕಂತ ಸಂಘಟನೆಗಳು ಎಲ್ಲೂ ಇಲ್ಲ ಎಲ್ಲಿ ಮೈಸೂರು ಎಷ್ಟು ಒಗ್ಗಟ್ಟಾಗಿರ್ತಾರೆ ಎಷ್ಟು ಒಗ್ಗಟ್ಟ ಮಾಡ್ ಎಲ್ಲಿ ಯಾವ ಸಂಘಟನೆ ದಯವಿಟ್ಟು ಮುಂದಿನ ದಿವಸದಲ್ಲಿ ಸರಿಪಡಿಸ್ಕೊಂಡು ನೋವು ನಾವು ನಾವೆಲ್ಲ ಸೇರಿ ತಾಲೂಕು ಆಡಳಿತ ಎಲ್ಲಾ ಮುಖಂಡರುಗಳು ಎಲ್ಲ ಸೇರಿ ಬಾಬು ಜಗಜೀವನ್ ಅವರ ಆದರ್ಶಗಳನ್ನ ನಾವು ಪಾಲಿಸ್ಬೇಕು ಯಾವತ್ತು ಏಪ್ರಿಲ್ ಐದನೇ ತಾರೀಕು ಇಲ್ಲ ಏಪ್ರಿಲ್ ಆರನೇ ತಾರೀಕು ಹದಿನಾರನ ತಾರೀಕು ಜೆ ನಡ್ರೆ ಆಗೋದಿಲ್ಲ ಅವ್ರು ಬದುಕಿರ್ತಕ್ಕಂಥ ಹಾದಿಯಲ್ಲಿ ಒಂದು ಐದು ಪರ್ಸೆಂಟ್ ಬದುಕಬೇಕು ಅನ್ನೋ ಏನಾವತ್ತು ನಾವು ಪಾಲಿಸ್ಕೊಳ್ತೀವಿ ಬಹುಶಃ ಮುಂದಿನ ದಿವ್ಸಲ್ಲಿ ಆ ಒಂದು ಸಮುದಾಯಕ್ಕೆ ನಾವು ಒತ್ತಡ ಎಲ್ಲ ಸಹಾಯ ಮಾಡದಕ್ಕಾಗುತ್ತೆ ಇಂದ ಅವಕಾಶವನ್ನು ಕೊಟ್ಟಿದ್ದಕ್ಕೆ ಮೊಟ್ಟ ಮೊದಲ ಬಾರಿಗೆ ನನ್ನ ತಾಲೂಕು ಅಭಿವೃದ್ಧಿಗೆ ಶುಭಾಶಯಗಳು ತಿಳಿಸ್ತಾ ಯಾವ ಜನಾಂಗಕ್ಕೂ ನಾವು ಮೋಸ ಮಾಡಿದೆ ಎಲ್ಲ ಒಂದು ಜಯಂತಿಗಳನ್ನ ತುಂಬಾ ಅರ್ಥಗಂಪವಾಗಿ ಮಾಡ್ಕೊಂಡ್ ಬರ್ತಾ ಇದೀವಿ ತುಂಬಾ ಅದ್ಭುತ ಮಾಡ್ಕೊಂಡ್ಬರ್ತಾ ಯಾವ ಒಂದು ಜಾತಿ ಕೂಡ ನಾವು ಕಡಿಮೆ ಮಾಡದೆ ಆ ಒಂದು ವ್ಯವಸ್ಥೆ ಋತ್ವವನ್ನು ಮಾಡ್ಕೊಂಡ್ಬರ್ತಾ ಇರ್ಲಿ ಖಂಡಿತವಾಗ್ಲೂ ಮುಂದೊಂದು ದಿವಸ ಒಳ್ಳೇದಾಗ ಭಾವನೆಯನ್ನು ನಾನು ಇಟ್ಕೊಂಡು ಇದು ಬಾಬು ಜಗಜೀವ್ ಲಾಲ್ ಅವರ ನೂರ ಹದಿನೆಂಟು ಜನ್ಮ ದಿನಾಂಕವನ್ನು ಒಂದು ಅಂತರ್ಗವಾಗಿ ಆಚರಣೆ ಮಾಡ್ತಾ ಇದ್ವಿ ಆ ಜನಾಂಗಕ್ಕೆ ನನ್ನ ಕಡೆಯಿಂದ ಭಾರತ ದೇಶದ ಸಮುದಾಯಕ್ಕೆ ನನ್ನ ಕಡೆಯಿಂದ ಶುಭಾಶಯಗಳನ್ನು ತಿಳಿಸ್ತಾ ಬಹುಶಃ ಇವರು ನನಗೆ ನನ್ನ ಗೊಡುಗನಷ್ಟು ಇವ್ರು ಸ್ವಲ್ಪ ಕೊಡ್ಬೇಕಿತ್ತು ಅನಿಸ್ತು ನನಗೆ ಯಾಕಂದ್ರೆ ನನಗೆ ಗೊತ್ತಿಲ್ಲ ವಿಷಯ ಅವ್ರು ಹೇಳ್ತೇವೆ ನನಗೆ ಗೊತ್ತಿಲ್ಲ ವಿಷಯ ಹೇಳ್ತೇವೆ ಅನುಭವಿಸ್ತು ನನ್ಗೆ ದೇವರ ಗೊತ್ತಿಲ್ಲ ನಾನು ಕೆಲವು ಓ ಎಲ್ಲೋ ಇರ್ತಕ್ಕಂಥ ನಾರ್ತ್ ಇಂಡಿಯನ್ ಬಿಹಾರದಿರ್ತಕ್ಕಂಥ ನಮ್ಮ ಮಾಮುಜಿಯವರ ಜಯಂತಿಯನ್ನ ಇವತ್ತು ನನ್ನ ಬೆಳಗ್ಗೆ ಎ ತಕ್ಷಣ ನಾನು ಈ ಖಾಲಿ ಬಟ್ಟೆಲ್ಲ ಹೋಗೋದು ಯಾಕಂತ ಓದ್ಕೊಂಡ್ ಬಂದೆ ನಾನು ಅವ್ರು ಏನು ಕುಂಟಿದ್ರು ಏನು ಉಂಟುದ್ರು ಅಂದ್ಬಿಟ್ಟು ಆಯ್ತಲ್ವಾ ಈ ಒಂದು ಈ ಸ್ಪೀಕರ್ ಬರ್ತಂತೆ ವಾಪಸ್ ಅಲ್ಲಿ ಅಲ್ಲ ಅರ್ಕಂತೀಳ್ತಾರೆ ಇವ್ನ ಹೇಳಂತೆಲ್ಲ ನಾನು ಸ್ಕೂಲಲ್ಲಿ ನಡೆದಂತೆ ಘಟನೆಲ್ಲ ಓದ್ಕೊಂಬತ್ತೆ ಯೂಟ್ಯೂಬ್ ಅಲ್ಲಿ ಆದ್ರೆ ನಮ್ಗೆ ಹೇಳ್ಬಿಟ್ಟು ನನಗೆ ಏನ್ ಹೇಳ್ಬೇಕು ಅಂತ ಅವಾಗ ಅರ್ಥ ಆಗಿಲ್ಲ ನನಗೆ ಮುಂಚೆ ಅದಕ್ಕೆ ಉಲ್ಟಾ ಈ ಸ್ಪೀಕರ್ ಮುಂದೆ ಸ್ಪೀಕರ್ ಇರಬಾರ್ದಂತ ಅದ್ ನನ್ಗೆ ಹೇಳ್ತೀನಿ ನನ್ನ ತಂಗಿನ ಕೇಳ್ತಿದ್ರು ನಿಂದೇ ಗೀತ ಹಂಗೆ ಮಾತಾಡ್ತಾರೆ ಹಣ ನಿಮ್ ಇನ್ನೂ ಗೊತ್ತಿಲ್ವಾ ಅಂತ ಅವ್ರ ತಹಸೀಲ್ದಾರ್ಗಿಂತ ಮುಂದೆ ಲಸರಾಗಿದ್ದು ಇನ್ನು ಕತೆ ನನ್ ಮಗ ಇವ್ರು ನನ್ನ ತಂಗಿ ಬ್ಯಾಟ್ಸ್ಮೆಂಟ್ರು ಅವ್ರು ಗುಗ್ ತಹಸೀಲ್ರಾಗಿದ್ದಾರೆ ನಾನು ಯಾವಾಗ್ಲೂ ಕೇಳೋದಕ್ಕಿದ್ವ ಅವ್ರ ಬಗ್ಗೆ ಏನಕ್ಕೆ ಇಷ್ಟೊಂದು ಸಬ್ಜೆಕ್ಟ್ ಫಾರ್ಮ್ ಹತ್ತಾರ ನಾನ್ ನಾನ್ ಓದ್ಬೇಕು ಹಂಗೆ ಇದ್ರು ಅವರು ಅದಲ್ವಾ ನನಗಿಂತ ಮುಂಚೆ ಅವ್ರು ಫಸ್ಟ್ ತಹಸೀಲ್ದಾರ್ಗಿಂತ ಮುಂದೆ ಲಸಲ್ ಆಗಿದ್ರು ಓ ಇದು ಕಥೆ ಅನ್ನೋ ಕಂಡು ಸೊ ಹಂಗೆ ಇತಿಹಾಸ ಬಲ್ಲವರು ಇತಿಹಾಸ ಸೃಷ್ಟಿ ಮಾಡ್ಬೋದು ಸಮುದಾಯದ ಬಗ್ಗೆ ಗೊತ್ತಿರೋ ಸಮುದಾಯನ ನಾವು ನೋಡ್ಬೋದು ನಾನು ಒಂದೇ ಇವತ್ತು ದುಡ್ಡಿಂದ ಬಂದಿರತಕ್ಕಂಥ ವ್ಯಕ್ತಿ ದುಡ್ಡು ನೋಡ್ತಾ ಬಂದಿರ್ತಕ್ಕಂಥ ವ್ಯಕ್ತಿ ಮಾತ್ರ ಕೊಡ್ತಾನೆ ದುಡ್ಡಿಲ್ದಿರ್ ಬಂದಿರ್ತಕ್ಕಂಥ ವ್ಯಕ್ತಿ ದುಡ್ಡು ಸಂಪಾದನೆ ಮಾಡ್ಬೇಕಂತ ಬಂದಿರತಕ್ಕಂಥ ವ್ಯಕ್ತಿ ಕಷ್ಟದಿಂದ ಬಂದಿರ್ತಕ್ಕಂಥ ವ್ಯಕ್ತಿ ಮಾತ್ರ ಗೊತ್ತಿರ್ತಾರೆ ಬಹುಶಃ ಈ ಎರಡೂ ಸಮಾಜದ ಎರಡು ಕಣ್ಣುಗಳು ಇವತ್ತು ಸಮುದಾಯ ಕೊಡುಗೆಯನ್ನು ಕೊಟ್ಟಿದ್ದಾರೆ ಬಹುಶಃ ಅದು ಒಳ್ಳೇದಾಗ್ಲಿ ಅಂತ ಬಯಸ್ತಾ ಎಲ್ಲಾ ನನ್ನ ಪ್ರಮುಖ ಸಮುದಾಯದ ಎಲ್ಲಾ ಲೀಡಿಸ್ಕೊಲಿಸುತ್ತ ತಾರು ಅಡಿಯೋ ಸಮಯ ಮುಂದಿಸ್ತಾ ನಾನು ವಿಶೇಷವಾಗಿ ಮಂಗಳವಾರ ದಿವಸ ಒಂದು ಮೀಟಿಂಗ್ನ ಕಂಡೆಕ್ಟ್ ಮಾಡ್ತಾ ಇದ್ದೇನೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಒಂದು ಮೀಟಿಂಗ್ ಸಾಯಂಕಾಲ ಮೂರು ಗಂಟೆಗೆ ಒಂದು ಮೀಟಿಂಗ್ ಸಾಯಂಕಾಲ ಮೂರು ಗಂಟೆಗೆ ನಾನು ಅಫ್ಟರ್ ಜೊತೆ ಮೀಟಿಂಗ್ ಮಾಡ್ತೀನಿ ಸಾಯಂಕಾಲ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಾನೇ ಕುದ್ದಾಗಿದ್ದವ್ರು ಗೀಡಿಸ್ಕೊಂಡು ಫೋನ್ ಮಾಡಿ ಕರ್ಕೊಂಡು ಹದಿನಾರನೇ ತಾರೀಕು ಹೇಗೆ ಮಾಡ್ಬೇಕು ಅನ್ನೋದನ್ನ ಸಜೆಷನ್ ಹದಿನಾಲ್ಕು ದಿವಸ ನಾನೇ ಖುದ್ದಾಗ ಫೋನ್ ಮಾಡ್ತೀನಿ ನಾವೆಲ್ಲೂ ಬಂದು ಸಜೆಷನ್ ಕೊಡಬೇಕಂತ ಕೇಳ್ಕೊಂತ ಅವಕಾಶ ಕೊಡೋದಕ್ಕೆ ತಮ್ಮೆಲ್ಲರೂ ಒಂದಿಸ್ತು ನಾನು ಮಾತು ಮುಂದೆ